ಅವಾಗಿಕ್ಕಿಂತ ವರ್ಸ್ಟ್ ಆಯ್ತು ಈಗ ನಮ್ಮ ಜೀವನ. ಈಗ ಇರೋ ದುಡಿಯೋ ಅಂಗಡಿನ ತೆಗ್ಸಾಕ ಕೊನೆಗೂ ನಮ್ಮ ಅಂಗಡಿನ ತೆಗಿಯಬೇಕಂತ ನಿಂತಾರೆ. ಹಾಗಾಗಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗಿಗೆ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇಲ್ಲಿ ಬೆಳಗ್ಗೆ ಎದ್ದುಗೊಟ್ಲೆ ಈಗ ಮನು ತನ್ನನ್ನು ಸ್ಕೂಲಿಗೆ ಕಳಿಸಿ ನನ್ನ ಕೆಲಸನ ಚಾಲು ಮಾಡ್ಕೊಂಡಿದ್ದೆ. ಆರ್ಡ್ರಸ್ ಇದ್ವು, ಆರ್ಡ್ರ್ ಎಲ್ಲ ಪ್ಯಾಕ್ ಮಾಡಿ ಅವುಗಳಿಗೆಲ್ಲ ಆರ್ಡ್ರಸ್ ಎಲ್ಲ ಹಾಕಿ ಪ್ಯಾಕ್ ಮಾಡಿಕೊಂಡು ಇವತ್ತು ಪೋಸ್ಟ್ ಆಫೀಸಿಗೆ ಮತ್ತು ಕೊರಿಯರ್ ಆಫೀಸಿಗೆ ಹೋಗೋದೈತ್ರಿ. ಹಾಗಾಗಿ ಇಲ್ಲಿ ನನ್ನ ಲಾಗ್ ಶುರು ಮಾಡ್ಕೊಬೋಣ ಅಂತ ಚಾಲು ಮಾಡೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ ಇವತ್ತು ಏನೆಲ್ಲ ಆಗೈತೆ ಅಂತೇಳಿ. ಇಷ್ಟೊಂದು ಆರ್ಡ್ರ್ ಇದ್ದವು ರೀ, ಒಂದು 10-11 ಆರ್ಡ್ರ್ ಬಂದಿದ್ದು. ಅವಿಷ್ಟನ್ನು ಹೋಗಿ ಒಂದೇ ಸರಿಗೆ ಹಾಕಿ ಬಂದುಬಿಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊಳಕತ್ತಿದ್ದೆ. ಯಾರಿಗಾದರೂ ಸೀರೆ ಬೇಕಾದ್ರೆ ನಾನು ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿನಲ್ಲ ರೀ, ಅದಕ್ಕೆ ವಾಟ್ಸಪ್ ಮಾಡಿರಿ. ನಾನು ಆದಷ್ಟು ಬೇರೆ ರಂಗ 10 ದಿವಸ, 15 ದಿವಸ, 20 ದಿನಗಟ್ಟಲೆ ಹೋಗೋಲ್ಲ. ನನ್ನ ಆರ್ಡ್ರು ಬೇಗ ಬೇಗ ತಲುಪಿಸ್ತೀನಿ ನಾನು. ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ 6 ದಿನ ಲಾಸ್ಟ್ ರೀ, 6ರಿಂದ 7 ದಿನ ಲಾಸ್ಟ್. ಅದರೊಳಗೇನೆ ನಾನು ಸೂಪರ್ ಫಾಸ್ಟ್ ಡೆಲಿವರಿ ಮಾಡ್ತೀನಿ. ಅದು ಒಂದೇ ಇರಲಿ ಎರಡೇ ಇರಲಿ, ಹೋಗಿ ಇಟ್ಕೊಳ್ಳೋದಿಲ್ಲ, ಪಟ್ಟನ್ನು ಹಾಕಿ ಬಂದುಬಿಡ್ತೀವಿ ನಾವು. ಹಾಗಾಗಿ ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು, ಬೇಗ ನಿಮ್ಗೆ ಸಿಗ್ತೈತಿ ನಿಮ್ಮ ಸೀರೆ. ಈಗ ನೋಡಿರಿ, ನಾನು ಅದಿಷ್ಟನ್ನು ರೆಡಿ ಮಾಡ್ಕೊತಿದ್ದೆ. ಇವ್ರು ಏನಂದರು, ನಾನು ಹೋಗ್ತೀನಿ ಎಲ್ಲ ಮಾಡಿಟ್ಟಿರು ಅಂದರು. ಆದ್ರೆ ಅವರು ಒಂದೊಂದು ಸರಿ ಏನು ಮಾಡಿಬಿಡ್ತಾರೆ, ಹ್ಞೂ ಅಂದಿರ್ತಾರೆ, ಬಂದು ಮಧ್ಯಾಹ್ನ ಬಂದು ಹೋಗಾಕ ಊಟ ಮಾಡಿ ಮಲ್ಕೊಂಬಿಡ್ತಾರೆ, ಇಲ್ಲ ಬೇರೆ ಏನಾದರೂ ಕೆಲಸ ಬಂದುಬಿಡ್ತದೆ ಅವ್ರದ್ದು ಅಂಗಡಿದು. ಹಾಗಾಗಿ ಅವರು ಒಂದೊಂದು ದಿವಸ ನಂಬೋಕ್ಕಾಗಲ್ಲ, ಅವ್ರನ್ನ ಕೈ ಕೊಟ್ಬಿಡ್ತಾರೆ, ಆ ಕೆಲಸ ಈ ಕೆಲಸ ಅಂತೇಳಿ. ಹಾಗಾಗಿ ನಾನೇನು ಮಾಡಿದೆ, ಇವತ್ತು ನಾನೇ ಹೋಗ್ಬಿಡೋಣ ಅಂತ ನಿರ್ಧಾರ ಮಾಡಿಕೊಂಡು ಎಲ್ಲನೂ ಈಗ ಪ್ಯಾಕ್ ಮಾಡಾಕತ್ತೀನಿ ನೋಡಿರಿ. ಟೈಮ್ ನೋಡಿರಿ ಎಷ್ಟಾಗೈತಿ ಈಗ, 10:30 ಆಗೈತಿ. ದಿನ ಇಷ್ಟೊತ್ತಿನಾಗ ಇದೇ ಕೆಲಸ ನಂದು. ಹಿಂದಿನ ದಿನ ಆಚೆ ಹಿಂದಿನ ದಿನ ಏನೆಲ್ಲ ಇಷ್ಟೆಲ್ಲ ಆರ್ಡ್ರ್ ಇರ್ತಲ್ಲ ಅವು ಅಷ್ಟನ್ನು ಪ್ಯಾಕ್ ಮಾಡ್ಕೊಳೋದು. ಅವರಿಬ್ಬರು ಸ್ಕೂಲ್ ಕಳ್ಸಿದ್ಮೇಲೆ ಇದು ಕೆಲಸ ಕುಂದಿರ್ತೇನೆ, ಆಮೇಲೆ ಹೋಗಿ ಅವನ್ನ ಕಳಿಸಿ ಬರ್ತೀನಿ ರೀ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ಗಳಿಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹಂಗಾಗಿ ಇವತ್ತು ಅಡುಗೆ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ ಮಾಡಾಕತ್ತೀನಿ. ಬೆಳಿಗ್ಗೆ ಎದ್ದು ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಅದೆಲ್ಲ ಮಾಡಿ ಇವ್ರಿಗೆ ಜಳಕ ಮಾಡಿಸಿ ಪೂಜೆ ಮಾಡಿ ನಾಷ್ಟ ಉಪ್ಪಿಟ್ಟು ಮಾಡಿದ್ದೆ, ಅದನ್ನ ಅವ್ರಿಗೆ ಕೊಟ್ಟು ಆಮೇಲೆ ನಾನು ಪೂಜೆ ಅದೆಲ್ಲ ಮಾಡಿ ನಾನು ನಾಷ್ಟ ಮಾಡಿ ಒಂದಿಷ್ಟು ಆರ್ಡ್ರ್ ಪ್ಯಾಕಿಂಗ್ ಇದಾವನ್ ಮಾಡಿಕೊಂಡು ಮತ್ತು ನಿನ್ನೆ ಮೊನ್ನೆ ಶನಿವಾರ ರವಿವಾರದ್ದು ಎರಡು ಎಲ್ಲ ಆರ್ಡರ್ಸ್ ಎಲ್ಲ ಸೇರಿ ಪ್ಯಾಕ್ ಮಾಡಿಕೊಂಡು ಬಾಗಲಕೋಟೆ ಪೋಸ್ಟ್ ಆಫೀಸ್ ಕಂಡು ಬಂದ್ರಿ ನಾನು. ಇಲ್ಲಿ ನಮ್ಮ ನವನಗರ ಪೋಸ್ಟ್ ಆಫೀಸು ಸ್ವಲ್ಪ ಗದ್ದಲ ಇರ್ತೈತಿ, ಹಾಗಾಗಿ ಅಲ್ಲಿ ಹೋದೆ ನಾನು. ಮಳೆ ಒಂದು ಸಿಕ್ಕಾಪಟ್ಟೆ ಐತ್ರಿ. ಇವ್ರಿಬ್ರನ್ನ ಕರ್ಕೊಂಡು ಹೋಗಿನಿ, ಕೆಮ್ಮಕತ್ತಿ ಬಿಟ್ರ, ಒಂದು ಡಬ್ಬಿಗಿಲ್ಲ ಒಂದು ಏನಿಲ್ಲ, ಹಂಗೆ ಬಂದ್ಬಿಟ್ರ ನನ್ನ ಜೊತೆಗೆ. ಆಟೋದಾಗ ಹೋಗಿ ಬಂದೆ. ಅದ್ರಾಗ ಗದ್ದಲ ಇರಲಿಲ್ಲ ರೀ ಅಲ್ಲಿ ಖರೆ. ಆದ್ರೆ ಅಲ್ಲಿ ನಾವು ಎಲ್ಲಿರ್ತೀವಲ್ರಿ, ಯಾವ ಏರಿಯಾ, ಆ ಪೋಸ್ಟ್ ಆಫೀಸ್ಗೆ ಅಷ್ಟೇ ಹೋಗ್ಬೇಕಂತ ನಂಗೆ ಅದು ಗೊತ್ತಿರಲಿಲ್ಲ. ಯಜಮಾನ್ರು ಸರಿ ಒಂದು ಸರಿ ಹೋಗಿದ್ರು ಅಲ್ಲಿ, ಮೊನ್ನೆ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದಕ್ಕೆ ಅಲ್ಲಿ ಹೋಗಿ ಹಾಕಿದ್ರು. ಅದನ್ನ ಸರಿ ತಿಳ್ಕೊಂಡಿಲ್ಲ, ಹೋಗಲ್ಲಿ ಗದ್ದಲಿರಲ್ಲ ಅಲ್ಲೇ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟಾರ. ನಾನು ಹೋಗೀನಿ, ಅವರು ಹೇಳಿದರು ಅಲ್ಲಿ ಚಲೋ ಐತಲ್ಲ, ನೆಟ್ವರ್ಕ್ ಐತಿ, ಎಲ್ಲ ಐತಿ, ಅಲ್ಲೇ ಹೋಗ್ಬೇಕು ನೀವು, ಇಲ್ಲಿ ಯಾಕೆ ಬಂದಿರಿ, ನಾವು ನಗರದವರು ಅಂತ ಈ ಥರ ಎಲ್ಲ ಹೇಳಿ ಕೇಳಿದರು. ಆಮೇಲೆ ಈ ಥರ ಇರ್ತಾವ್ರಿ ಅವು, ನಮ್ಗೆ ಗೊತ್ತಿರಲ್ಲ, ಮೊದಲೇ ಸರಿ ಇವತ್ತೆಲ್ಲ ಮಾಡ್ತಿರೋದು. ಆಮೇಲೆ ಅವ್ರಿಗೆ ಹೇಳಿದೆ ನಾನು, ನಮ್ಗೆ ಇದೆಲ್ಲ ಗೊತ್ತಿರಲಿಲ್ಲ ರೀ, ಒಟ್ಟಿನಲ್ಲಿ ಅಲ್ಲಿ ನೆಟ್ವರ್ಕ್ ಇಶ್ಯೂ ಅಂತ ಹೇಳಕತ್ತಿದ್ರು, ಹಾಗಾಗಿ ಇಲ್ಲೇ ಬಂದ್ವಿ ನಾವು ಅಂತಂದು. ಅವಾಗ ಅವ್ರು ಹೇಳಿದರು, ಇಲ್ಲಮ್ಮ ಅದು ಚಲೋ ಐತಿ, ಎಲ್ಲ ಕಡೆಯಿಂದ ಚಲೋ ಐತಿ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೈತಿ, ನೀವು ಅಲ್ಲೇ ಕೊಡ್ರಿ ಅಂತ ಹೇಳಿದರು. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗಿದ್ನಲ್ಲ, ಒಟ್ಟಲ್ಲಿ ಮಾಡಿಕೊಂಡ್ರೆಲ್ಲ ಸ್ಪೀಡ್ ಪೋಸ್ಟ್ ಮಾಡಿದರು. ವೇಟ್ ಮಾಡಲಿಲ್ಲ, ನೀವು ಹೋಗಿರಿ ನಾ ಮಾಡ್ತೀನಿ ಅಂತ ಕಳಿಸಿದ್ರು. ರಿಸಿಪ್ಟ್ ಹಾಕ್ತಾರೆ, ಮೊನ್ನೆ ಹಾಗೆ ಮಾಡ್ತಾರೆ, ಆಮೇಲೆ ರಿಸಿಪ್ಟ್ ಕಳಿಸ್ತಾರೆ. ಬಂದೆ, ಒಂದು ತಾಸು ಆತ್ರಿ ಬಾಗಲಕೋಟೆ ಮುಟ್ಟಿ ಬರಾಕ. ಬಂದು ಈಗ ಅಡುಗೆ ಚಾಲು ಮಾಡ್ಕೊಂಡಿನಿ. ಅಡುಗೆ ನೋಡಿರಿ, ಇವತ್ತು ಅಡುಗೆಗೆ ಭಾಳ ದಿನ ಆತು ಮಾಡೇ ಇಲ್ಲ, ಹಾಗಾಗಿ ಈ ಶ್ರಾವಣದಾಗ ಸ್ವೀಟ ಮಾಡಿಲ್ಲ ನಾನು. ಅದಕ್ಕೆ ಇವತ್ತು ಬೆಲ್ಲದ ಬೇಳೆ ಮಾಡ್ತೀನಿ ರೀ. ಬೇಳೆ ಕುದಿಯಕ್ಕಿಟ್ಟೀನಿ ಇಲ್ಲಿ, ಕಡ್ಲೆ ಬೇಳೆನ ಬೆಲ್ಲದ ಬೇಳೆ ಚಪಾತಿ ಮಾಡ್ತೀನಿ ರೀ. ಅವರು ಕೆಮ್ಮಕ್ಕದಾರ, ನೆಗಡಿ ಐತಿ, ಸ್ವಲ್ಪ ಸಿಹಿ ಸ್ವಲ್ಪ ಲವಂಗ ಅದೆಲ್ಲ ಹಾಕಿ ಸ್ಟ್ರಾಂಗಾಗಿ ಸ್ವೀಟ್ ಬೆಲ್ಲದ ಬೇಳೆ ಮಾಡಿ ಚಪಾತಿ ಮಾಡಿ ಅನ್ನ ಸಾರು ಮಾಡ್ಬೇಕು ರೀ. ಟೈಮ್ ನೋಡಿದ್ರೆ ಊಟದ ಟೈಮ್ ಐತೆ, ನಂದು ಈಗ ಅಡುಗೆ ಚಾಲು ಐತಿ. ಇವತ್ತಿನ್ನೂ ವಿಡಿಯೋನ ಅಪ್ಲೋಡ್ ಇಟ್ಟಿಲ್ಲ, ಎಡಿಟಿಂಗು ಮಾಡೋಕ್ಕಾಗಿಲ್ಲ ಇವತ್ತು, ವಿಡಿಯೋ ಇಲ್ಲ ನಾಳೆ. ಅಲ್ಲಿ ನೋಡ್ರಿ 2ಕ್ಕೆ 10 ನಿಮಿಷ ಕಡಿಮೆ ಐತಿ. ಈಗ ಚಾಲು ಮಾಡೀನಿ. ಇವ್ರಿಗೆ ನೆಗಡಿ ಕೆಮ್ಮು ಫುಲ್ ಜೋರು ಐತ್ರಿ, ಅವ್ರ ಸಲುವಾಗಿ ಚಾಪಿ ಹಾಸಿನ, ಅದಕ್ಕೆ ನೆಲದಾಗ ಉಳ್ಳಾಡ್ಬೇಡ್ರಪ್ಪ, ಚಾಪಿ ಮೇಲೆ ಮಕ್ಕೋರಿ ಅಂತೇಳಿ.
ನನ್ನ ಹೆಸರು ತನ್ಮಯ್.
ಅವನ ಹೆಸರು ತನ್ಮಯ್, ಅವನ ಹೆಸರು ಮನ್ವಿ. ಗೊತ್ತೇ ಇಲ್ಲ ನಿಮ್ಮ ಹೆಸರು ಪಾಪ ಅವ್ರಿಗೆ ಎಲ್ರಿಗೂ ಅಲ್ಲ. ಕೆಂಪಿ ಓಯ್ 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 ಚಂದ ಮಾಡ್ತೀವಿ. ಬಿಟ್ಟೇ ಇಲ್ರಿ ಮಳೆ, ನಿನ್ನೆ ರಾತ್ರಿ ಬೆಳೆ ತನಕ ಕಟ್ಟದೈತಿ, ಹಗಲಲ್ಲೇ ಇತ್ತು. ಮತ್ತು ಇವತ್ತು ನೋಡ್ರಿ ಫುಲ್ ಐತಿ ಮಳೆ, ಬಟ್ಟೆ ಒಣಗಾವಲು. ನಿನ್ನೆ ಒಗ್ದು ಹಾಕಿದ ಬಟ್ಟೆ ತೆಗ್ದೇ ಇಲ್ಲ ನಾನು. ಸ್ನೇಹಿತರೆ ಈಗ ನೋಡ್ರಿ ಬ್ಯಾಳಿ ಕುದ್ದೈತಿ. ಇದು ಕುಟ್ಟಾಕ ಇವ್ರ ಪಪ್ಪ ಒಯ್ದ್ಬಿಟ್ಟಾರೆ ಅಂಗಡಿಗೆ ಇದನ್ನ, ಶುಂಠಿ ಬೆಳ್ಳುಳ್ಳಿ ಕುಟ್ಟೋದನ್ನ, ಪುಟಾಣಿನ. ಇದು ನೋಡ್ರಿ ಜಜ್ಜದ. ಈಗ ಏಲಕ್ಕಿ ಪುಡಿ ಮಾಡಿ ಇದಕ್ಕೆ ಹಾಕ್ತೀನಿ ರೀ. ಈಗ ಬ್ಯಾಳಿ ನೋಡ್ರಿ ಸ್ಮ್ಯಾಶ್ ಮಾಡೀನಿ ಇಷ್ಟೊತ್ತು ಸ್ಮ್ಯಾಶರ್. ಇದು ಕಡ್ಲಿ ಬೇಳೆನ ಮಾಡೀನಿ ರೀ, ತೊಗರಿ ಬೇಳೆಯಲ್ಲೇ ಮಾಡ್ತಾರೆ ಒಬ್ಬೊಬ್ಬರು. ನಾನು ಇವತ್ತು ಕಡ್ಲಿ ಬೇಳೆ ಕಚ್ಚಾ ಮಾಡಿದ್ದಿಲ್ಲ ರೀ, ತಂದಿದ್ದು ಹಂಗೆ ಐತೆ 1 kg ಬೇಳೆ, ಹಾಗಾಗಿ ಕಡ್ಲಿ ಬೇಳೆನ ಹಾಕಿದೆ. ಈಗ ಇದಕ್ಕೆ ಬೆಲ್ಲ ಹಾಕೋಣ. ಬೆಲ್ಲನ ನಿನ್ನೆ ಉಂಡೆ ಮಾಡೋಕಂತೇಳಿ ಯಜಮಾನ್ರ ಕಡೆಯಿಂದ 2 kg ಬೆಲ್ಲನ ಸಣ್ಣಗೆ ಜಜ್ಜಿಸಿಟ್ಟಿನಿ. ಇಂಥದ್ದು ಮಾಡೋಕೆ, ಇಂಥದ್ದೇನಾರು ಮಾಡುವಾಗ ಅರ್ಜೆಂಟ್ ಮಾಡುವಾಗ ಹೆಲ್ಪ್ ಆಗುತ್ತೆ ರೀ.
ನಂಗೆ ಸ್ವಲ್ಪ ಬೆಲ್ಲ ಕೊಡ.
ಜಜ್ಜಿ ಇಟ್ಕೊಂಡಿದ್ದನ್ನು ಬೇಗ ಕರಗ್ತೈತೆ ಎಲ್ಲ. ಈಗ ಇಷ್ಟು ಬೆಲ್ಲ ಹಾಕ್ತೀನಿ ನಾನು. ಹಾಕಿದ್ನ ಮತ್ತೆ ಕುದಿಯಕ್ಕೆ ಇಡ್ತೀನಿ ರೀ.
ಕುದಿಯೋಕ್ಕಿಟ್ಟು ಇದನ್ನ ಏಲಕ್ಕಿ ಪುಡಿ ಹಾಕ್ತೀನಿ. ಶುಂಠಿ ಇಲ್ಲ, ಅದಕ್ಕೆ ಒಣ ಶುಂಠಿ ಇದ್ರೆ ಹಾಕಕ್ಕೆ ಬರ್ತಿತ್ತು. ಬ್ಯಾಡಗಿ ಜಸ್ಟ್ ಇದ್ದಿದ್ದನ್ನಷ್ಟು ಹಾಕೋಣ. ಏಲಕ್ಕಿ ಪುಡಿ ಒಂದು ಹಾಕ್ತೀನಿ ರೀ. ಹಾಕಿ ಒಂದು ಎರಡು ಕುದಿ ಕುದಿಸಿ ತೆಗೆದ್ರೆ ಆಯ್ತು, ರೆಡಿ ಆಗ್ಬಿಡ್ತೈತೆ ನಮ್ಮದು ಬೆಲ್ಲದ ಬೇಳೆ. ಈ ಕಡೆ ಚಪಾತಿ ಹಿಟ್ಟು ನಾದಿ ಹುಳ್ಳಿ ಅರ್ದಿಟ್ಟೀನಿ ರೀ. ಪದ್ರ ಚಪಾತಿ ಮಾಡ್ತೀನಿ ಇವತ್ತು. ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡ್ತೀವಲ್ಲ ಅದು, ಎರಡೆರಡು ಜೋಡಿ ಮಾಡಿ ಆ ಪದ್ರ ಚಪಾತಿ ಮಾಡಿ ಅಲ್ಲಿ ತೋರ್ಸ್ಕೊಂಡ ಅನ್ನ ಆಗೈತೆ ರೀ ಕುಕ್ಕರ್ನಾಗ. ಅನ್ನಕ್ಕೆ ಸ್ವಲ್ಪ ಏನಾದರೂ ಜೋಡು ಮಾಡ್ಬೇಕು ಅದಕ್ಕೆ, ಅನ್ನ ಅಥವಾ ಏನಾದರೂ ಮಾಡ್ತೀವಿ. ಸಾರಿ, ಅನ್ನಕ್ಕೆ ಅನ್ನ ಜೋಡಲ್ರಿ, ಅನ್ನಕ್ಕೆ ಸಾರು ಅಥವಾ ಏನಾದರೂ ಗೊಜ್ಜು ಹುಳಿನೋ ಇನ್ನೊಂದು ಮಾಡಬೇಕು. ಇದನ್ನು ಒಂದು ಸರಿ ಬಂದೆ ಬರ್ರಿ ತೋರ್ಸು ಇಲ್ಲಿ ಬಾ. ಈಗ ನೋಡ್ರಿ, ಇದು ಕರಗಬೇಕು ಎಷ್ಟು ಬೆಲ್ಲ ಅದೆಲ್ಲ. ಇದು ಪೂರ್ತಿ ಕುದಿಲ್ರಿ ಅದು ಬೆಲ್ಲ ಕರಗಿ. ಏಲಕ್ಕಿನ ಕುಟ್ಟ. ಏನ್ರಿ ಗದ್ದಲ ಇಲ್ಲಲ್ಲ, ಖಾಲಿ ಖಾಲಿ ಐತೆ ಯಾಕೋ?
ಬರ್ತಾರೆ.
ಬರ್ತಾರ ಇವ್ರು.
ಈಗ ಅಷ್ಟಂತಾರೆ.
ನಾನು ಬಂದ್ಗುಟ್ಲೆ ಇವ್ರು ಈ ಥರ ಸಿಗೋದು ಭಾಳ ಅಪ್ರೂಪ ರೀ. ನಾ ಅಲ್ಲಿಂದ ಅಲ್ಲಿಗೇನೆ ಕೊಟ್ಟು ಹೋಗ್ಬಿಟ್ಟಿರ್ತೀನಿ.
ಅಂಗಡಿ ಭಾಳ ಅದಾವ್ರಿ, ಅಲ್ಲಸ್ ಮಂದಿ ಇಲ್ಲಸ್ ಮಂದಿ ಹೋಗ್ತಾರ.
ಬಂದ್ರು ನೋಡ್ರಿ. ಹಾಂ, ನಮ್ಮ ತನನ್ ಕರ್ಕೊಂಬಂದಿದ್ರಿ. ಭಾಳ ದಿನ ಆಯ್ತು ಅಂಗಡಿ ಕಡೆ ಬಂದಿದ್ದಿಲ್ಲ. ಹೋಗೋಣ ರಾತ್ರಿನೇ ಕೇಳಿದ್ರಿ ಇವ್ರು, ಹೋಗೋಣ ಅಂತೇಳಿ. ನಾನು ಬೇಡಪ್ಪ ಅಂತ ಹೇಳಿ ಬಿಡಿಸಿದ್ದೆ. ಈಗ ಆಯ್ತು ರೀ, ಹೊಂಟೀನಿ. ಧೂಳ ನೋಡ್ರಿ ಹೊರಗಡೆ, ಗಾಡಿ ಅಡ್ಡಾಡಿ ಅಡ್ಡಾಡಿ ಡಾಂಬರ್ ರೋಡೆಲ್ಲ ಕಿತ್ತು ಹೋಗೈತೆ ಅದು. ಸ್ನೇಹಿತರೆ, ಈಗ ನೋಡ್ರಿ ಬಂದರು ತನ ಮನೆಗೆ. ಇವ್ರು ಈಗ ಬಂದಾರ. ಟೈಮ್ ಆಗೈತಿ ಈಗ 11 ಗಂಟೆ, 11:15 ಆಯ್ತು. ತನ್ನ ಮನೆಗೆ ಊಟ ಮಾಡಿಸಿ ಮಗ್ಸಿದೆ. ಈಗ ಮಲ್ಕೊಂಡ್ರು ಅವರು. ಆಟ ಆಡ್ಕೊತ ಕುಂತರು. ಹೋಮ್ವರ್ಕ್ ಮಾಡೋದು ಭಾಳ ಭಾಳ ಆಯಿತು. ತನ್ಮಯಿಂದ ಹಾಲಿಡೇ ಹೋಮ್ವರ್ಕ್ ಇತ್ತು ಅದು. ಮನ್ಗಿತಿಂದ ಸ್ವಲ್ಪ ಜಾಸ್ತಿನೇ ಆಯಿತು. ಅದಿಷ್ಟು ಮಾಡಿಸಿ ಊಟ ಮಾಡಿಸಿ ಮಗ್ಸಿದೆ. ಈಗ ಇವ್ರು ಈಗ ಬಂದಾರ. ಊಟ ಮಾಡೋಕೆ ಒಲ್ಲೆ ಅಂದರು. ಇವತ್ತು ನಾನು ನಿಮ್ಗೆ ಸ್ವಲ್ಪ ದಿವ್ಸದ ಹಿಂದೆ ಒಂದು ಲಾಗ್ ಹಾಕಿದ್ದೆ, ಮುಂದೆ ಏನೋ ಏನೋ ಜೀವನ ನಡೆಸೋದು ಕಷ್ಟ ಆಗ್ತೈತಿ ಅಂತೇಳಿ. ಎಲ್ಲರೂ ಯಾಕ್ರಿ ಏನಾಯ್ತು ಹೇಳ್ರಿ ಅಂತ ಎಲ್ಲ ಕಮೆಂಟ್ ಹಾಕಿದ್ರಿ. ಯಾಕಂದ್ರೆ ಅವತ್ತು ನಾ ಏನಂತಂದು ಬಿಡಿಸಿ ಏನೂ ಹೇಳಿದ್ದಿಲ್ಲ, ಅಷ್ಟೇ ಒಗಟಾಗಿ ಅಷ್ಟೇ ಹೇಳಿದ್ದೆ. ಇವತ್ತು ಕೊನೆಗೂ ಆತ್ರ. ಅದಕ್ಕೆ ಇವರು ಪೂರ್ತಿ ಅವರಷ್ಟೇ ಅಲ್ರಿ, ನನಗೂ ಭಾಳ ಭಾಳ ಬೇಜಾರಾಗ್ತೈತಿ. ಏನು ಮಾಡೋದಂತ ಗೊತ್ತಾಗಲ್ದು. ಬರ್ರಿ ಮಾತಾಡಿ ಬರ್ರಿ, ಹೇಳಿ ಬರ್ರಿ.
ಹೇಳಿ ಗೊತ್ತೈತಲ್ಲ.
ಅಯ್ಯ ಬರ್ರಿ. ನಿಮಗೆಲ್ಲ ಗೊತ್ತೈತಿ, ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಪ್ರತಿಯೊಂದು ವಿಡಿಯೋನು ನೋಡ್ಕೊಂಬಂದಿರ್ತೀರಿ ಏನೆಲ್ಲ ಆಗಿತ್ತು ಅಂತೇಳಿ. ಏನು ಹೇಳಕತ್ತೀನಿ, ನಮ್ಮ ಅಂಗಡಿ ವಿಷಯವಾಗಿ ಮಾತಾಡಕತ್ತಿರೋದು ನಾನೀಗ.
ಎಷ್ಟು ಕಿರಿಕಿರಿ ಇತ್ತಲ್ಲಿ, ನಮ್ಮ ಜೀವನ ಎಷ್ಟು ಯಾವ ಥರ ಬದುಕಾಗತ್ತೀವಿ ಇಲ್ಲಿ ಅನ್ನೋದು ನೀವೆಲ್ಲ ಪ್ರತಿಯೊಂದನ್ನು ನಾನು ಶೇರ್ ಮಾಡ್ಕೊತಾನೆ ಬಂದೀನಿ. ಹಾಗಾಗಿ ಸ್ವಲ್ಪ ಒಂದು ತಿಂಗಳು 1.5 ತಿಂಗಳು ಆತಂತ ಅದು ಜಾಸ್ತಿ ಚಲೋವಾಗಿ ಕಿರಿಕಿರಿ.
2 ತಿಂಗಳು ಆತು.
2 ತಿಂಗಳು ಆತು ರೀ. 2 ತಿಂಗ್ಳದಾಗ ಏನೆಲ್ಲ ಮಾಡಿಸಿದ್ರು, ಅವ್ರು ಏನು ಹೇಳಿದ್ರು ಎಲ್ಲನೂ ಮಾಡ್ಕೊಂಡ್ವಿ. ಫಸ್ಟು ಶೀಟ್ಸ್ ತೆಗ್ಸಿದ್ರು, ನೀವು ಅದನ್ನು ಲಾಗ್ ಹಾಕಿದ್ದೆ, ಅದನ್ನು ನೋಡಿದ್ರಿ. ವಾಪಸ್ಸು ಅಂಗಡಿನ ಪೂರ್ತಿ ಹಿಂದಿಟ್ಕೊರಿ ಅಂದರು. ಎಷ್ಟು ಫೂಟ್, 3 ಫೂಟ್ ಹಿಂದಕ್ಕೆ ಹೋಯ್ತು ಅಂಗಡಿ ಆಯಿತು ಅಂತ ಅದನ್ನು ಮಾಡಿಕೊಂಡ್ರು. ವಾಪಸ್ಸು ಮಳೆ ಬರೋಕೆ, ಮಳೆಗಾಲ ಅಲ್ರಿ, ಮಳೆಗೆ ಸ್ವಲ್ಪ ತಲೆ ಮೇಲೆ ಏನಾದರೂ ಸ್ವಲ್ಪ ಚಾಟ್ ಇದ್ದು ಗಿರಾಕಿನಿಲ್ಲ, ಕಸ್ಟಮರ್ನಿಲ್ಲ, ಕರ ಸ್ವಲ್ಪ ಬೇಕಲ್ಲ ಅಂತೇಳಿ ಒಂದು ಹಾಳಿ ಅಂತದ್ದು ಕಟ್ಕೊಂಡ್ರೆ ಅದನ್ನ ತೆಗ್ಸಿದ್ರು. ಅದು ಸುಮ್ಮನೆ ಈಗ ಕೊನೆಗೂ ನಮ್ಮ ಅಂಗಡಿನ ತೆಗಿಯಬೇಕಂತ ನಿಂತಾರೆ. ಹಾಗಾಗಿ ಭಾಳ ಟೆನ್ಷನ್ ಆಗ್ಬಿಟ್ಟೈತೆ ರೀ ಅವ್ರಿಗೆ, ಏನು ಮಾಡೋದು ಅಂತ ಗೊತ್ತಾಗುತ್ತೆ.
ಅವಾಗ ಹಳೆ ಒಳಗೆ ಹಾಕಿದ್ವಲ್ಲ, ಈಕೆ ಅವಾಗ ಊರಾಗಿದ್ಲಲ್ರಿ, ಜಗಳ ಮಾಡ್ಕೊಂಡು ಹೋದ. ಅವಾಗೆಲ್ಲ ನೀವು ನಮ್ಮ ಅಂಗಡಿ ಒಳಗೆ ವಿಡಿಯೋಸ್ ಎಲ್ಲ ನಾನು ಮಾಡೀನಿ. ಅವಾಗೆಲ್ಲ ನೋಡಿದ್ರೆ ಗೊತ್ತಿರ್ತೈತೆ ನಿಮ್ಗೆ. ಅವಾಗ ಬೆನ್ನ ಹತ್ಬಿಡಿ, ನಮಗೆ ಬೆನ್ನ ಹತ್ತಿದ್ ಬೀಳ್ತಾ ಇದ್ದಂಗಿದ್ರು. ನಾವು ನೋಡಿದ್ರೆ ಕಾಂಪ್ಲೆಕ್ಸ್ ಐತಲ್ರಿ ನಮ್ಮ ಅಂಗಡಿ ಹಿಂದ್ಗಡೆ ಇಲ್ಲಿ, ಅದನ್ನು ನಾವು ಬಾಡಿಗೆ ಕೊಟ್ಟು ಅದೀವಿ ರೀ. ಅವ್ರು ಹೇಳ್ತಾರೆ ಈಗ ಪೊಲೀಸರು PSI ಸಾಹೇಬ್ರು ಬಂದಿದ್ರು, ಅಲ್ಲಿ ಜನರಿಗೆ ತೊಂದರೆ ಆಗ್ತೈತಿ, ಗಾಡಿ ಯಾವ ಹೆಂಗೆ ಬೇಕು ಆ ಥರ ಹಚ್ತಾರೆ. ಯಾಕಂದ್ರೆ ಅಲ್ಲಿ ರೋಡ್ ಕೆಲಸ ನಡೆದು 3 ವರ್ಷ ಆಯ್ತು ರೀ. ಅದನ್ನು ಕೇಳೋರು ಯಾರೂ ಇಲ್ಲ ರೀ ಅಲ್ಲಿ. ರೋಡ್ ಯಾಕೆ ಇಷ್ಟು ವರ್ಷ ಆಗೈತೆ ಅಂತೇಳಿ ಇಲ್ಲಿ ದುಡಿಯೋರ ಮೇಲೆ ಇರುತ್ತೆ ಹೇಳಿ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರು ಜನರಿಗೆ ಒಳ್ಳೇದಾಗಲಿ ಥರ ಮಾಡ್ತಿರ್ತಾರೆ. ಅವರೇ ಹೇಳೋದೇನು, ಅಂಗಡಿ ತೆಗಿಯಂತ ನಾ ತಿಳಿಸಿಲ್ಪ ಅವ್ರಿಗೆ, ಅಂಗಡಿನ ಒಳಗೆ ಎತ್ತಿಟ್ಕೊಳತ್ತ ಕಾಂಪ್ಲೆಕ್ಸ್ ಒಳಗೆ. ಫಸ್ಟಿಗೆ ಅಂಗಡಿ ತೆಗಿಯಂತ ಬಂದ್ರು. ಅಂಗಡಿ ತೆಗೆದು ಏನು ಮಾಡಿರಿ ಸರ್, ನನಗೂ ಏನ್ರ ಮಕ್ಕಳು ಅದಾರು, ನಮ್ಮ ಜೀವನನ ಇದು ಅಂತ ಹಿಂಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತ ಅಂದಾಗ, ಈಗ ಮಾಡ್ಕೋಪ, ನಿಂಗೆ ದುಡ್ಕೊಂಡು ಏನಾರು ಬ್ಯಾಡ ಅನ್ನಂಗಿಲ್ಲ ನಾವು. ಬಾಜು ನಮ್ಮ OP ಐತೆ ಅಂದ್ರೆ ಅವ್ರದ್ದು ಸ್ಟೇಷನ್ ಮಾಡಿರಲ್ಲ ಚೌಕಿ, ಅಲ್ಲಿ ಬಂದು ಇಲ್ಲಿ ಉಗುಳ್ದು ನಿಲ್ಲುದು ಹಿಂಗೆ ಎಲ್ಲ ಹೊಲ್ಸಾಟೆಲ್ಲ ಮಾಡ್ತಾರೆ. ನೀನು ಹಿಂದೆ ತಗೋ, ಇಲ್ಲೇ ಬೇರೆ ಎಲ್ಲಾರ ನೋಡ್ಕೊ, ದಿನ ನಮಗೂ ಹೇಳೋಕೆ ನಮ್ಗೆ ಇದಾಗೈತಿ ಅಂತೆಲ್ಲ ಹೇಳ್ತೀವಿ. ಈಗ ನಿನ್ನ ಮಾತ್ರ ಸ್ಟ್ರಿಕ್ಕಾಗಿ ಹೇಳಿದ್ರಿ. ಯಾಕಂತಂದ್ರೆ ಅವ್ರು ಇಷ್ಟು ದಿವಸ ಅಲ್ಲೇ ಕುಂದಿರ್ತಿದ್ದಿಲ್ಲ, ಬ್ಯಾಸಿಗೆ ಇತ್ತಲ್ಲ. ಈಗ ಗಣೇಶ ಹಬ್ಬ ಬಂತಲ್ಲ, ಈಗ ಸ್ಟ್ರಿಕ್ ನಡೆಸ್ತಾರೆ. ಈದ್ಮೇಲೆ ಅದು ಗಣೇಶ ಹಬ್ಬ ಜೊತೆಗೆ ಬಂದವಲ್ಲ, ನೆಕ್ಸ್ಟ್ ದಸರಾ ಬಂತು, ನೆಕ್ಸ್ಟ್ ದೀಪಾವಳಿ ಬಂತು, ಹಂಗೆಲ್ಲ ಜನ ಎಲ್ಲ ಹೆಂಗೆ ಜಾಸ್ತಿ ಅಡ್ಡಾಡ್ತಾರೆ ಹಂಗೆ ಮುಂದೆ ಸ್ಟ್ರಿಕ್ ಮಾಡ್ತಿರ್ತಾರೆ ಅವರು. ಡ್ಯೂಟಿ ಇರ್ತೈತಿ, ಇಷ್ಟು ದಿವಸ ಡ್ಯೂಟಿ ಬರ್ತಿದ್ದಿಲ್ಲ, ಸಂಜೆ ಬೆಳಗ್ಗೆ ಒಂದು ತಾಸು ಬಂದು ಹೋಗಿ, ಈಗ ಹಂಗೆಲ್ಲ ಕಂಟಿನ್ಯೂ ಕುಂದ್ರಬೇಕಲ್ಲಿ. ನಮ್ಮ ಏರಿಯಾ ಸ್ವಲ್ಪ ಡೇಂಜರ್ ಏರಿಯಾನ ಐತಲ್ಲ, ಹಾಗಾಗಿ ಅವ್ರು ಸ್ವಚ್ಛ ಹೇಳಿದ್ರು, ಎತ್ತಿ ಒಳಗೆ ಇಟ್ಕೊಂಡು ಒಳಗೆ ಕೌಂಟ್ರ್ ಮಾಡ್ಕೊಂಡು ಮಾಡಿಲ್ಲ ಅಂತಂದ್ರೆ ಮತ್ತೆ ಮಾಲಕರಿಗೆ ಹೇಳಿದ್ರು. ಮಾಲಕರಿಗೆ ಫೋನ್ ಹಚ್ಕೊಟ್ರೆ ಮಾಲಕರು ಈ ಸಲ ಹಚ್ಕೊಲಿಲ್ಲ ಅವರು. ಸಾಕ್ರಿ ಕಿರಿಕಿರಿ ನಿಮಗೆ ಬೇಡ, ಕಿರಿಕಿರಿ ಸರಿ ಅನ್ಸಿ ಸರಿ ಅನ್ಸಂಗಿಲ್ಲ, ನಾವು ನೀವು ನಿಮ್ಮ ಕಿರಿಕಿರಿ ಅಷ್ಟು ತೊಗೊಂಡು ನಾವು ನೀವು ನಮಗೆ ಬಾಡಿಗೆ ಕೊಡೋದು ನಮ್ಗೆ ಸರಿ ಅನ್ಸಂಗಿಲ್ಲ, ನಿಮ್ಗೆ ಎಲಿಮಿಟ್ ಆಗತ್ತಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಟೈಮ್ ತೊಗೊಂಡು ಖಾಲಿ ಮಾಡಿಬಿಡ್ರಿ ಅಂತ ಸರ್ ಅಂತ ಹೇಳಿಬಿಟ್ರು ಅವ್ರು. ಇನ್ನು ಆಗೋದಿಲ್ಲ, ನೀವು ಅಷ್ಟು ಮಾಡ್ಬೇಕು, ನೀವು ಎತ್ತರ ಮಾಲ್ ಅಂತ ಅದು ಎತ್ತಿ ಒಳಗೆ ಅಂಗಡಿ ಇಟ್ಟು ಮಾಡೋದೇನ ಬಂದ್ ಮಾಡೋದೇನ ಎರಡು ಒಂದು.
ಈಗ ಮೊದಲು ಫುಲ್ ಕಾಂಪಿಟೇಷನ್ ಆಗಿ ಅಂಗಡಿ ಹೊರಗಡೆ ಇಟ್ರೆ ವ್ಯಾಪಾರ ಆಗುವಂತೆ, ಇನ್ನು ಒಳಗಡೆ ಇಟ್ಕೊಂಡು ಕುಂತ್ರೆ ಆಗಂಗಿಲ್ಲ. ಆ ಸಿಸ್ಟಮ್ ನಮ್ದಲ್ಲ ಅದು. ಈ ಬ್ರಾಂಚಸ್ ಎಲ್ಲ ಮಾಡ್ತಾರಲ್ಲ ಹಂಗೆ. ನಾವು ಮೊದಲಿಂದ ಹೆಂಗೆ ಬಂದ್ವಿ, ಅಗ್ರಿಸ್ ಅಂಗಡಿ ಆತು, ಈ ಥರ ಚಾದ ಅಂಗಡಿ ಆತು, ಈ ಥರ ಹೊರಗಡೆ ಕೌಂಟ್ರ್ ಇಟ್ಟು ಮಾತ್ರ ಮಾಡಿದ್ರೆ ಮಾತ್ರ ಅದು ವ್ಯಾಪಾರ ಆಗ್ತೈತಿ.
ಹ್ಞೂ ಹ್ಞೂ
ಆಮೇಲೆ ನಿಲ್ಲಕ್ಕೂ ಜನ ಅದು ಒನ್ ವೇ ಆಗಿಬಿಟ್ಟೈತಲ್ಲ, ಒಂದು ರೋಡ್ ಬಂದ್ ಆಗಿಬಿಟ್ಟೈತಿ.
ಹ್ಞೂ
ಅದ್ರ ಸಂಬಂಧ ಯಾವಾಗಿದ್ರು ಇರೋದು. ಈಗ ಅಲ್ಲಿ ಪೊಲೀಸ್ ಚೌಕಿ ಮೊದಲು ಅದು ಗೋಬಿ ಮಂಚೂರಿ ಅಂಗಡಿ ಇತ್ತು ರೀ, ಬಸ್ ಸ್ಟ್ಯಾಂಡ್ ಗೌರ್ಮೆಂಟಿಂದ ಜಾಗ. ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಜಗಳ ಆಗಿ ಆಮೇಲೆ ಒಂದು ಚೌಕಿ ಮಾಡ್ಬೇಕಂತ ಹೇಳಿ ಅದು ಇಲ್ಲಿಯವರ ಅರ್ಜಿ ಕೊಟ್ಟು ಮಾಡಿಸಿದ್ರು ಅದನ್ನು.
ಹ್ಞೂ ಹ್ಞೂ
ಅದು ಚೌಕಿ ಮತ್ತು ಅದನ್ನು ಅವರು ಗೋಬಿ ಅಂಗಡಿಯವ್ರು ಕ್ಯಾನ್ಸಲ್ ಮಾಡಿಸಿ ಮುನ್ಸಿಪಾಲ್ಟಿಗೆ ಮಾಡಿದ್ರು ಅದನ್ನು.
ಹ್ಞೂ
ಅದನ್ನು ಬಿಡಿಸ್ತಾರೆ. ಮತ್ತು ಇಲ್ಲಿ ಮಟ್ಟ ಜಗ್ಗಿದ್ವಿ ನಾವು ಹ್ಞೂ ಅನ್ಕೊಂತ. ಅವ್ರು ನಮ್ಮ ಮಾಲಕರಿಗೂ ಮಿಕ್ಕ ಅವ್ರು ಹೇಳಿದ್ರು, ಓನರ್ ಮಾಡಬೇಕು ರೀ ನೀವು, ನನಗೇನು ಬಾಡಿಗೆ ಬರೋದು ಬೇಡ, ಕಿರಿಕಿರಿ ಭಾಳ ಆಗುತ್ತದೆ ಈಗ ನಮಗೆ, ಇಲ್ಲ ನೋಟಿಸ್ ಕಳ್ಸಿ ನಂತರ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರು. ಹಾಗಾಗಿ ಭಾಳ ಬೇಜಾರಾಗೈತೆ ರೀ, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಸಡನ್ಲಿ ಈಗ 8 9 ವರ್ಷ 9 ವರ್ಷ ಆಗ್ತಾ ಬಂತು ರೀ ಒಂದು ಕಡೆ ನಿಂತು. ನಾವು ಹುಟ್ಟಿದೂರಾಗಾದ್ರೆ ಇಷ್ಟು ವರ್ಷ ಏನು ತೊಂದರೆ ಕೆಲಸ ಮಾಡಿಲ್ಲ. ಒಂಥರ ಸ್ವಂತ ಮನೆ ಆದಂಗೆ ಆಗ್ಬಿಟ್ಟೈತೆ ರೀ, ನಮ್ಮ ಮನೆಯಕ್ಕಿಂತ ಹೆಚ್ಚಾಗ್ಬಿಟ್ಟಿತ್ತು. ಅಲ್ಲೇ ಜಾಸ್ತಿ ನಾವು ಬೆಳಗ್ಗೆ 6 ಗಂಟೆಗೆ 10ರಿಂದ 12 ತಾಸು ಕೆಲಸ ಮಾಡೋರು ನಾವು ಅಲ್ಲಿ. ಸಡನ್ಲಿ ಬಿಟ್ಟು ಹೋಗು ಅಂತಂದ್ರೆ ಹೆಂಗೆ ಮಾಡೋದು? ಸಡನ್ಲಿ ಟೈಮ್ ತಂದು ಭಾಳ ಅಲ್ರಿ. ಈಗ ಗಣೇಶ ಹಬ್ಬದೊಳಗೆ ತೆಗಿಬೇಕು ನಾವು ಅಂಗಡಿ. ಈಗ ಈಗ ನಿನ್ನ ಜೊತೆ ಸೀರೆ ಮಾಡ್ಬೇಕಾಗತ್ತಲ್ಲ.
ಹ್ಞೂ ಸೀರೆ ಮಾಡಿ ಬದುಕದ್ನ. ಅದೇ ಗಂಡಸ್ರ ದುಡಿಮೆ ಬೇರೆ, ಒಬ್ಬ ಹೆಣ್ಮಗಳ ದುಡಿಮೆನೇ ಬೇರೆ.
ಎಲ್ಲದೂ ಕಾರಣ ಏನ?
ನಾನೇ ನಾನೇ ದುಡಿಬೇಡ ಬರ್ರಿ ಬರ್ರಿ ಅಂತ ಕರೆದು ಕುಂದ್ಸಿನ್ರಿ ಅವ್ರನ್ನ.
ಚಾ ಮಾರ್ರಿ ವಿಮಾನದಾಗ ಹೋಗಂದ್ರೆ, ಚಾ ಮಾರು ಅದನ್ನು ಮಾಡಿದ್ರು, ಚಾ ಮಾರಿ ಇದನ್ನು ಮಾಡಿದ್ರು ಮನೆ ನೋಡ್ರಿ ಅಂತೇಳಿ ಯೂಟ್ಯೂಬ್ ಒಳಗೆ ನೋಡಿ ನೋಡಿ ತಗೋಟೇನೋ ದೇವ್ರ ಕಣ್ಣಿಗೆ ಬೀಳ್ಬೇಕಂತ, ಮನುಷ್ಯರ ಕಣ್ಣಿಗೆ ಬೀಳಬಾರ್ದಂತ ಗೊತ್ತಿಲ್ಲ.
ಹ್ಞೂ ಹೆಸರು ಐತೆ ಬಿಡ, ಅದನ್ನ ಒಳ ಒಳ ಹೇಳಿದ್ದು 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 ಹೇಳಿದ್ದು.
ಹೇಳ್ದೆ ಅದಂತೂ ನಿಜ, ಅದು ಆಗೋದು ಇಷ್ಟೇ. ಎಷ್ಟು ಸಲ ಹೇಳಕತ್ತೆ ಹೌದಿಲ್ಲ ರೀ ಹೇಳ್ರಿ. ಮನುಷ್ಯರ ಕಣ್ಣಿಗೆ ನಾಟಂಗೆ ಇರಬಾರ್ದು, ಗೊತ್ತು ತೋರ್ಸ್ಕೊಂಡಂಗೆ ಆತಾರೆ. ನಾವು ಇದನ್ನೇ ಶೇರ್ ಮಾಡ್ಕೊಂಡ್ವಿ, ಕೆಲವೊಂದು ಜನಕ್ಕೆ ಅದು ಇಷ್ಟ ಆಗಂಗಿಲ್ಲ.
ಇಷ್ಟ ಆಗಲ್ಲ ಅಂದ್ರೆ ನಮ್ಮ ಜೀವನ ನಮ್ಗೆ ಇಷ್ಟ ಬಂದಂಗೆ ಬದುಕೋದು ತಪ್ಪನ, ಅದು ಜೀವಿಸೋದು ತಪ್ಪನ?
ಹಿಂಗಾಯ್ತು ನೋಡಿದ್ರೆ ಹಿಂಗೆ ಆಗ್ತೈತೆ. ಹಾಂ,
ಈಗ ನೋಡು, ಅವಾಗಂತೂ ಹಂಗಿತ್ತು ಏನೋ ಒಂದು ರೀತಿ ಒಳಗೆ ಅದಕ್ಕಂತೇಳಿ ಒಂದು ಆಸೆ ಕನಸಿತ್ತು, ಅದು ಮಾಡ್ಬೇಕಂತ ಇಟ್ಕೊಂಡಿದ್ವಿ, ಮಾಡಿ ಬಂದ್ವಿ. ಈಗ ಆವಾಗಿದ್ದ ಟೈಮ್ ಈಗ ಹಂಗೈತೇನ್ರಿ ನಮ್ಮ ಸಿಚುವೇಶನ್? ಈಗ ಹಾಗಿಲ್ಲ, ಅವಾಗಿಕ್ಕಿಂತ ವರ್ಸ್ಟ್ ಆಯ್ತು ಈಗ ನಮ್ಮ ಜೀವನ. ಈಗ ಇರೋ ದುಡಿಯೋ ಅಂಗಡಿನ ತೆಗ್ಸಕತ್ಯಾರ.
ಈಗ ಏನು ಮಾಡಾಕತ್ತಿ ಈಗ ಮುಂದೆ?
ಇನ್ನು ತಡ್ರಿ, ಇನ್ನು ಮುಂದೆ ನಮ್ಮ ಜೀವನ್ದಾಗ ಇಂಥದ್ದು ಏನೋ ಮಾಡ್ತೀವಿ ಅಂದ್ರೆ ಅದು ಸಾಧ್ಯನೇ ಆಗ್ತಿದ್ದಿಲ್ಲ ಅದು. ಯಾಕಂದ್ರೆ ಮಕ್ಕಳು ಖರ್ಚು ಜಾಸ್ತಿ ಆಕೊಂತ ಹೋಗುತ್ತೆ, ಸ್ಕೂಲು ಮನೆ ಖರ್ಚು ಅದೆಲ್ಲ ಜಾಸ್ತಿ ಆಕೊಂತ ಹೋಗ್ತಾ ಹೊರತು ಯಾವುದು ಕಡಿಮೆ ಆಗಲ್ಲ. ಇನ್ನು ಅವು ಎಕ್ಸ್ಪೆನ್ಸಿವ್ ಆಗ್ತಾನೆ ಹೋಗ್ತೈತ್ರಿ. ಇನ್ನು ಯಾವಾಗ ಮಾಡೋಕ್ಕಾಕೈತೆ?
ಹೋಗಿದ್ದು ಚಲೋ ಆತು, ಆದ್ರೆ ನಾವು ವಿಡಿಯೋ ಮಾಡಿ ಹಾಕ್ಬಾರ್ದು, ಜನರಿಗೆ ಗೊತ್ತು ಮಾಡ್ಬಾರ್ದು.
ಅದೇ ಚಲೋ ಟೈಮ್ನಾಗ ಮಾಡಿಬಿಡ್ಬೇಕು ಅದನ್ನ.
ಹೋಗಿ ಬಂದ್ವಿ ಅಲ್ಲೇ ಖುಷಿ ಪಡ್ಬೇಕು ನಾವು, ನಮ್ಮಲ್ಲಿ ಈ ಥರ ಐತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಯಾರು ಕಮ್ಮಿ ಇಲ್ಲ ಅಂತ ತೋರ್ಸಂಗೆ ಆಗ್ತದ ಈಗ.
ಹ್ಞೂ
ಹೆಂಗಾದ್ರೆ ಹಿಂಗೆ ಆಗತ್ತೆ ನೋಡಿ.
ಒಟ್ಟಲ್ಲಿ ನನಗಂತೂ ಇನ್ನು
ನಮ್ಮ ನಮ್ಮ ಜೀವನ ನಮ್ಮ ಇಷ್ಟ ಬಂದದ್ದು ಜೀವ್ಸಕ್ಕೂ ಕಷ್ಟ ಆಗತ್ತಂದ್ರೆ ಎಲ್ಲಿ ಕರ್ಮ ಇದು.
ನೋಡುವ ಏನು ಕರ್ಮ.
ಎಂತೆಂಥವ್ರು ಹೋಗಿರ್ತಾರೆ, ಹತ್ತಿ ಬರ್ತಾರೆ. ಅದು ಅವ್ರಿಗೆ ಮಾಡೋಕೆ ಆಕ್ಕಿರಲ್ಲ, ಅದನ್ನ ನೋಡ್ಕೊಂಡು ಆಟ ಹುಡ್ಕೊಂತ ಅಡ್ಡಾಡ್ತಿರ್ತಾವೆ. ಅದನ್ನ ತಲೆಗೆ ಹಾಕ್ಕೊಬಾರ್ದು. ಅದರಿಂದ ಎಷ್ಟು ಶ್ರಮ ಪಟ್ಟಿವಿ ನಮ್ಗೆ ಗೊತ್ತಿರ್ತದೆ, ಅವ್ರಿಗೇನು ಗೊತ್ತಿರ್ತದೆ.
ಈಗ ಹಿಂಗಾಗೈತೆ ನೋಡಿ ನಂದು. ಅಂತಿಂತೂ ಫೈನಲ್ ನಂಗಂತೂ ಡೇಟ್ ಕೊಟ್ಟಾರ. ಈಗ ಏನು ಮಾಡಲಿ? ಇನ್ನು 3-4 ದಿವ್ಸ ಒಳಗೆ ಏನು ಮಾಡೋಕ್ಕಾಗತ್ತೆ?
ಈಗೇನು ನಾಳೆ ಕೊನೆ ದಿನನ, ಇವತ್ತು ಕೊನೆ ದಿನನ ಅಂಗಡಿದು?
2ರಿಂದ 3 ದಿವಸ ಹೆಚ್ಚು ಕಮ್ಮಿ ಒಟ್ಟು.
ಅಲ್ಲಲ್ಲ, ಅಂಗಡಿ ಚಾಲು ಇದ್ದಿದ್ದು ಇವತ್ತು ಕೊನೆನಾ, ನಾಳೆ ಒಂದಿನ ಚಾಲು ಇರುತ್ತೆ ಅಂತ ಕೇಳತ್ತೀನಿ.
ನಾಳೆ ಅಥವಾ ನಾಡ್ದು 2 ದಿವಸ. ಅವ್ರಿಗೆ ಸೊ ಈ ಕೈ ಮುಗ್ದು ಹೇಳ್ಬಿಟ್ಟು ನಿಂದು 2-3 ದಿವಸ ನಂಗೆ ಟೈಮ್ ಕೊಡಿರಿ, ನಾನು ಮತ್ತೆ ತಡಂಗೆ ನಾವು ಬಂದ್ರೆ ಹೇಳೋಕ್ಕಾಗಂಗಿಲ್ಲ. ಎಲ್ಲರೂ ಏನಾರು ಪ್ಲೇಸರ್ ನೋಡ್ಕೊತೀನಿ, ಇಲ್ಲ ಇವನು ಐಟಮರ್ ತೊಗೋಬೇಕಲ್ಲ ನಾವೆಲ್ಲ ಅವನ್ನ ಅಂತ ಹೇಳಿ, ಇನ್ನು ಯಾರಿಲ್ಲ ನೀನು ಒಂದು ವಾರ ತಗೋ ಒಟ್ಟು ಇದು ಮಾಡು ಅಂತ ಹೇಳಿದ್ರು ಅವ್ರು.
ಹ್ಞೂ
ನಾವು ತೆಗಿ ಅಂತ ಹೇಳಂಗಿಲ್ಲ, ನಿಮ್ಗೆ ಅನುಕೂಲ ಬಂದಂಗೆ ಮಾಡಿರಿ ಆ ಥರ ಅಂತ ಹೇಳಿದ್ರು.
ಹ್ಞೂ ಅದು ಒಳಗೆ ಒಳಗಿಟ್ಕೊಂಡು ಗಿರಾಕಿ ಬರಲ್ಲ ಅನ್ನ.
ಕಾಣಿಸಲ್ಲ ಒಳಗೆ ಇಟ್ಕೊಂಡು ಗೊತ್ತಾಗಲ್ಲ. ಒಂದು ಇಷ್ಟು ಕಾಂಪ್ಲೆಕ್ಸ್ ಒಳಗೆ ಒಳಗಡೆ ಇಟ್ಟರೆ ಜಾಗ ಎಲ್ಲೈತಿ, ಜಾಗ ಹೆಂಗೆ ಆಗ್ತೈತಿ?
ಅಲ್ಲಿ ಜಾಗನೇ ಸಾಲೋದಿಲ್ಲ, ಅದು ಒಳಗೆ ಹೈಟ್ ಐತೆ ಅದು.
ಇಲ್ಲೇ ಬೇರೆ ಟೇಬಲ್ ಇಟ್ಕೊಂಡು ಮಾಡ್ಬೇಕು. ಹೆಂಗಿದ್ರು ಕಷ್ಟನೇ ಅಲ್ಲ, ಅಲ್ಲಿ ಬೈಕ್ ತಂದು ಹಚ್ಚಿಬಿಡ್ತಾರೆ ಎಲ್ರಿಗೂ ಒಂದೊಂದು ಥರ ಬುದ್ಧಿ ಇರೋಂಗಿಲ್ಲ. ಮುದ್ದಮ್ಮ ಅವ್ರಿಂತಾಗ ಅಲ್ಲಿ ತೊಂದರೆ, ಅವ್ರು ಚಿಕ್ಕನ್ ಹೋಗಿಬಿಡ್ತಾರೆ ಹಿಂಗೆ. ಇಲ್ಲಿ ಗೊತ್ತೈತಲ್ಲ, ಗುಟ್ಕಾ ತಿನ್ನೋರೆಲ್ಲ
ಹ್ಞೂ ಹ್ಞೂ ಅವ್ರಿಗೆ ಮೇನಲ್ಲಿ ಕಿರಿಕಿರಿ ಅನ್ಸಾಕತ್ತಿದ್ದು ಏನು ಗೊತ್ತು ರೀ, ನಮ್ಮ ಕಡೆ ಮಂದಿ ಚಾಳಿ ಗೊತ್ತೈತಲ್ಲ ರೀ ನಿಮ್ಗೆ, ಬಾಯಿ ತುಂಬ ತುಂಬ್ಕೊಳ್ಳೋದು, ಎಲ್ಲಿ ಎಲ್ಲಿ ಬೇಕು ಒಂದೊಂದು ಜಗ್ಗಟ್ಲೆ ನೀರು ಚೆಲ್ಲಿ ಎಲ್ಲಿ ಬೇಕಲ್ಲಿ ಉಗುಳೋದು ಉಗುಳೋದು ಉಗುಳೋದು.
ಒಂದು ಜಗ್ ನೀರು ಚೆಲ್ಲಲ್ಲೇ ನಮ್ಮ ಅಂಗಡಿ ಮಗ್ಲ
ಅದ್ರಾಗ ಮತ್ತು ಅದು ಬಾಜು ಇರೋದು ಪೊಲೀಸ್ ಚೌಕಿ ರೀ. ಅದೆಲ್ಲ ನೋಡಿ ನೀವು ವಿಡಿಯೋದಾಗ ನೋಡಿರ್ಬೇಕು, ಅದು ಅಬ್ಸರ್ವ್ ಮಾಡಿ. ಆ ಗೋಡೆ ಇಷ್ಟು ಆಕಾರ ದಪ್ಪ ಹೋಗೈತೆ ಅದಲ್ಲಿ ಉಗುಳಿ ಉಗುಳಿ ಉಗುಳಿ. ಹಾಗಾಗಿ ಅವರು ಆಮೇಲೆ ರೋಡಿಗೆ ಪಬ್ಲಿಕ್ಕೆಲ್ಲ ಅಲ್ಲೇ ನಿಂತು ಬಿಡ್ತೈತಲ್ಲ ರೀ, ಅಲ್ಲಿ ಗಾಡಿ ಅದು ಅಡ್ಡಾಡಕ್ಕೆ ತೊಂದರೆ ಆಗತೈತಿ. ಹಾಗಾಗಿ ಅವ್ರು ಆ ಥರ ಹೇಳತ್ತಾರೆ ಒಳಗಿಟ್ಟುಕೊರಿ ಅಂತೇಳಿ. ಆದ್ರೆ ಸಮಸ್ಯೆ ಇರೋದು ನಮ್ಗೆ ಒಳಗೆ ಇಟ್ಕೊಂಡ್ರೆ ಗಿರಾಕಿ ಬರೋದಿಲ್ಲ ರೀ ಅಲ್ಲಿ. ಅವು ಒಳಗೆ ಇಟ್ಕೊಂಡು ಮಾಡೋಂಥ ಅಂಗಡಿ ಅಲ್ಲ ರೀ ಅವು. ಅವು ಏನಿದ್ರು ರೋಡ್ ಬದಿಗೆ ನಿಂತು ಮಾಡೋಂಥ ಅಂಗಡಿ ಅವು. ಇವ್ರು ಹೇಳಿದ್ರಲ್ಲ ಎಗ್ ರೈಸ್ ಆತು, ಈ ಥರ ಟೀ ಸ್ಟಾಲ್ ಆತು, ರೋಡ್ ಬದಿಗೆ ಇರ್ಬೇಕು ಅವು.
ಅಟ್ರಾಕ್ಷನ್ ಆಗಿದ್ರನ್ನ ಬರ್ತಾರೆ. ಅದು ರೂಢಿ ಆಗಿಬಿಟ್ಟಿದೆ ಮೊದಲಿಂದ.
ಅವು ಹೋಟೆಲ್ ಇಂಥದ್ದು ಬೇರೆ ಎಲ್ಲ ಥರನ ಐಟಮ್ಸ್ ಮಾಡ್ತೀವಪ್ಪ ಅಂದ್ರೆ ಅವನ್ನ ಒಳಗೆ ಮಾಡ್ಕೋಬೋದು. ಬಂದು ಸಿಸ್ಟಮಾಗಿ ಒಂದು ಟೇಬಲ್ಲು ಚೇರು ಅದನ್ನ ಹಾಕಿ ಕುಂದ್ರಿಸಿ ಕೊಡ್ಬೋದು. ಅದು ಇದು ಹಂಗೆ ಬರಲ್ಲ ರೀ ಚಾ ಅಂಗಡಿ, ಅವರು ರೋಡಿನಿಂದ ಮಾಡೋರು ಆತು. ಹಾಗಾಗಿ ಅವರು ತೆಗೀರಿ ಅಂತ ಹೇಳಾಕತ್ತಾರೆ ಪೊಲೀಸ್. ಇಷ್ಟ ಆಯ್ತು ನಮ್ಮ ಕತೆ. ಮುಂದೆ ಇಷ್ಟು ದಿನದ ಒಂದು ಲೆಕ್ಕ, ಇನ್ನು ಮುಂದಿನ ಒಂದು ಲೆಕ್ಕ ನಮ್ಮ ಜೀವನ. ಏನು ರೀ ಸೌಂಡ್ ನಡುವೆ ಮುಂದೆ ಏನೈತೆ ಏನ್ರ ಗೊತ್ತಿಲ್ಲ. ಎಲ್ಲಿ ಅಲ್ಲ ಅಲ್ಲ ಯಜಮಾನ್ರೆ ಹೊಂಟ್ರಲ್ಲ ಅಡುಗೆ ಮನೆಗೆ ಅದು.
ಏನೋ ಏನು ಬಿದ್ದಿಲ್ಲ. ಇಷ್ಟಾಯಿತು ಸ್ನೇಹಿತರೆ. ಅದೇ ರಕ್ಷಣಕ್ಕಾಗಲ್ದು, ಏನು ಮಾಡೋದು ಏನು ಮಾಡೋದು ಒಂದು ಗೊತ್ತೂ ಆಗೋಲ್ದು, ಮುಂದೆ ಏನು ಮಾಡೋದು ದಾರಿನ ತೋರೋಲ್ದು. ಇಲ್ಲಿಗೆ ಇವತ್ತಿನ ಈ ಲಾಗ ಮುಗಿಸ್ತೀನಿ ಸ್ನೇಹಿತರೆ. ಒಂಥರ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ನಾವು ಅದ್ರಾಗ ಹೊತ್ಕೊಂಡು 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 8 ವರ್ಷ ದಾಟಿಸ್ಬಿಟ್ವಿ ಅಲ್ರಿ.
ಹ್ಞೂ.
ಅದು ಇದ್ದಿದ್ದು ಇದ್ದಿದ್ದೆ ಯಾವಾಗಲೂ ಚಟುವಟಿನೇ ಇತ್ತು ರೀ ಅದು. ಅದೇನು ಯಾವಾಗಲೂ ನೆಮ್ಮದಿಯಾಗಿ ಬದುಕಕ್ಕೆ ಬಿಟ್ಟಿಲ್ಲ ಅಲ್ಲಿ, ಯಾವಾಗಲೂ ಕಿರಿಕಿರಿನೇ ಆಯ್ತು. ಆದರೂ ಇವ್ರು ಗಟ್ಟಿ, ಅದನ್ನ ಸಹಿಸ್ಕೊಂಡು ಅದ್ರಾಗ ಹಂಗೆ ಹಿಂಗೆ ಅವ್ರಿಗೆ ಇವ್ರಿಗೆ ಹೇಳ್ಕೊಂಡು ಅಟ್ ಮಾತಾಡಿಕೊಂಡು.
ಕಿರುಕುಳ ವ್ಯಾಪಾರ.
ಕಿರುಕುಳ ವ್ಯಾಪಾರನ ನೆಮ್ಮದಿಯಾಗಿ ದುಡಿಯಕ್ಕೆ ಬಿಡಲ್ಲ ಅಲ್ಲಿ.
ಅದೇ ಕಿರುಕುಳ ವ್ಯಾಪಾರದಾಗ ಐತೆಲ್ಲ ಆತವ.
ಖರೆ ಒಪ್ಕೋತೀನಿ, ಯಾರು ಇಲ್ಲ ಅಂದ್ರೆ. ಅದರಿಂದ ಆಗಿದ್ದು ಇಷ್ಟೆಲ್ಲ. ಆದರೆ ಇನ್ನು ಮುಂದಿನ ಕಷ್ಟ ಐತೆ. ಇಷ್ಟು ದಿನದ ಒಂದು ಲೆಕ್ಕ, ಇನ್ನು ಮುಂದೆ ಬೇರೆನೇ ಐತಿ.
ಮನೆ ಅಂತ ಆಗೈತೆ, ಮನೆ ಮನೆ ಅಂತ ಮಾಡ್ಕೊಂಡು ಎಲ್ಲ ಖಾಲಿ ಕೂತೀವಿ. ಏನು ಮಾಡ್ಬೇಕು, ರೆಡಿ ಇರ್ಬೇಕು ಈಗ.
ಇನ್ನೇನೈತಿ, ಮೂರೊತ್ತು ತಿನ್ನಕ್ಕೆ ದುಡ್ಕೊಂಡು ಹೋಗೋದಷ್ಟೇ, ಮಕ್ಳು ಶಾಲೆ ಕಲ್ಸ್ಕೊಂಡು ಮತ್ತೇನೈತಿ. ಹಿಂಗೆ ಗಳಿಕೆ ಗಂಡಿವಾರ ಏನೋ ಅಂತಾರಲ್ಲ, ಅದೇನೇ ಇಲ್ಲ. ಅದೇನು ನಾವು ಆಸೆನೇ ಪಡಲ್ಲ ರೀ, ಅದು ಇಲ್ಲ ಇಲ್ಲ ಉದ್ದೇಶ ನಮ್ಗೆ. ಅಷ್ಟೇ ಎರಡು ಮಕ್ಕಳು ಚಲೋ ಎಜುಕೇಷನ್ ಕೊಟ್ಕೊಂಡು ನಮ್ಮ ಜೀವನ ನಡೆಯೋದು ಸಾಕು. ಅಷ್ಟಕ್ಕೊಂದು ದುಡಿಮೆ ಇದ್ರೆ ಸಾಕು. ಆ ದುಡಿಮೆಗೆ ಈಗ ಕುತ್ತು ಬಂದೈತೆ. ಚಿಂತೆ ಆಗ್ಬಿಟ್ಟೈತೆ ರೀ, ಏನಪ್ಪ ಏನಪ್ಪ ಅಂತ ಅನ್ಸ್ಬತ್ತೆ. Okay, thanks for watching.
ಒಟ್ಟಲ್ಲಿ ನನ್ನ ಜೀವನದಾಗ ಏನಾಗಿರುತ್ತೆ ಅನ್ನೋದು ಗೊತ್ತಾಗವಲ್ದು ರೀ. ಅಲ್ಲಿ ರಿಲೇಷನ್ ಒಳಗೆ, ಸಂಬಂಧಿಕರ ಒಳಗೆ ನೋಡಿದ್ರೆ ಹಂಗೆ, ಈ ಜೀವನ್ದಾಗ ನೋಡಿದ್ರೆ ಹಿಂಗೆ, ಈ ವ್ಯಾಪಾರದ ಬಿಸ್ನೆಸ್ ಒಳಗೆ ನೋಡಿದ್ರೆ ಹಿಂಗೆ, ಏನು ಆಗಿದೆ ಅಂತಲೇ ಗೊತ್ತಾಗಕತ್ತಿಲ್ಲ ರೀ. ಮುಂದೆ ಏನು ಮಾಡ್ಬೇಕನ್ನೋದು ತಿಳಿವಲ್ದು. ನೋಡೋಣ ರೀ ಏನಾಗುತ್ತೆ. ಏನು ಎಲ್ಲಿ ಶಿಫ್ಟ್ ಮಾಡ್ಬೇಕು, ಎಲ್ಲಿ ಹುಡುಕಾಡಿದ್ರೆ ಎಲ್ಲ ಕಡೆ ಫುಲ್ ಕಾಂಪಿಟೇಷನ್ ಇದೆ ರೀ. ಎಲ್ಲ ಗಲ್ಲಿ ಗಲ್ಲಿಗೆ ಒಂದು ಚಾ ಅಂಗಡಿ ಆಗೋದು. ನನಗಂತೂ ಹುಚ್ಚು ಮಬ್ಬು ಕುಡಿ ಬಿಟ್ಟಂತಾರಲ್ಲ, ಆ ಥರ ಆಗತೈತೆ ರೀ. ನೋಡ್ರಿ, ದೇವರು ದೊಡ್ಡವನು, ರಾಯರ ಮೇಲೆ ನಂಬಿಕೆ ಇಡ್ಬೇಕು. ನಾವು ಮೊನ್ನೆ ಹೋಗಿ ಬಂದಾಗ ಎಲ್ಲನೂ ಒಳ್ಳೇನಾಗೈತೆ. ಎಲ್ಲನೂ ಒಳ್ಳೆ ಆದ್ರೆ ಮತ್ತೆ ಎಲ್ಲ ಥರನೂ ಬರೋದು ಜೀವನ ಕಷ್ಟನೂ ಸಹಜ. ಅವ್ರಿಗೆ ಬೇಡ್ಕೊಂಡು ಮುಂದೆ ಏನಾರ ಅವರು ದಯಾ ತೋರ್ಲಿ, ನಮ್ಗೆ ಧೈರ್ಯ ಕೊಡಲಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. Thanks for watching.